ಮದುವೆ ಮಗಳು ಚಲೋ ಅಂತಲೇ ಮದುವೆ ಮಾಡಿಕೊಡ್ರಿ. ಮದುವೆ ಹಂಗೇನಿಲ್ಲ ರೀ ಸರ್.
ಅಲ್ರಿ, ಎಲ್ಲ ತಂದೆ ತಾಯಿ ಅದೇ ಬಯಸ್ತಾರ, ಚಲೋ ಇರ್ಲಿ ಮಗಳ, ಮಕ್ಕಳು ಚಲೋ ಇರ್ಲಿ ಅಂತ ಮಾಡ್ತಾರ.
ಹ್ಞೂ ಹೌದು, ಹಾಂ ಹಾಂ ಹೌದು.
3 ತಿಂಗಳದಾಗ ಹಿಂಗಾಯ್ತು ಅಂತಂದ್ರೆ.
ಅದೆಲ್ಲ ಏನು ಸಮಸ್ಯೆ ಇಲ್ಲ ರೀ ಸರ್. ಅಕ್ಕನ ಮಗ ಕೊಟ್ಟದ್ರಿ, ಒಳ್ಳೇದು. ಅವ್ರ ಬಡ್ಡಿಯಿಂದಾರು ಕೊಡ್ತಾವಂತ ಹೇಳಿದೆ, ಹಂಗೇನು ಸಮಸ್ಯೆ ಇರಾಕಲ್ಲ.
ಆರಾಮಿಲ್ಲ ಅಂತ ಹೇಳ್ತಿದ್ರು ಅವ್ರು. ಏನು ಪ್ರಾಬ್ಲಮ್ ಇತ್ತು ಹುಡುಗಿ?
ಜ್ವರ ಜ್ವರ ಏಕ ಬರ್ತಿದ್ದು ರೀ.
ಹಾಂ,
ಸ್ವಲ್ಪ ಆಟಿಂದ ಸ್ವಲ್ಪ ತೊಂದರೆ ಇದ್ದಾರೆ.
ಏನ್ರಿ?
ಇದು ಎದೆ ನೋಯ್ತೈತೆ ಅಂತ ಸ್ವಲ್ಪ ಇದನ್ನು ಮಾಡ್ತಾರೆ. ನಿನ್ನೆ ಉಪಾರ ಕರೆ ತೋರ್ಸ್ಕೊಂಬಂದ್ರು ರೀ ಡಾಕ್ಟರ್ ಕಡೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಗಂಡ ತೋರ್ಸ್ಕೊಂಬಂದು, ನಾವೇನು ಇಲ್ಲ ರೀ.
ಹ್ಞೂ
ಅದೆಲ್ಲ ಗಂಡ ಚಲೋ ಇದ್ದಾರೆ, ಏನು ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ
ಏನು ಜಗಳದು ಇತ್ತೇನು?
ಇಲ್ಲ ಇಲ್ಲ ರೀ, ಏನು ರೀ, ಏನು ಅಕ್ಕ ಏನು ಚಲೋ.
ಅವ್ ಗಂಡನದು ಕಿರಿಕಿರಿ? ಹಾಂ, ಎಲ್ಲ ಚಲೋನೇ ಇದ್ರು.
ಮತ್ತು ಏಕಾಏಕಿ ಏನು ಜೋಳಕ್ಕೆ ಬಡಿಯೋ ಔಷಧ ತೊಗೊಳೋದಂಥದ್ದು ಏನಂತ?
ಮನ್ಯಾಗ ಯಾರ್ದಾರ
ನಿನ್ನೆ ಗುಳಿಗೆ ತೊಗೊಳಕ್ಕೆ ಹೋಗಿ ಆಕೆ ತಲೆಗೆ ಚಕ್ರ ಬಂದ್ರೆ 11 ಗಂಟೆ ಸುಮಾರು ನಾನು ಮಾತಾಡಿದ ಆಕೆ ನಂಬಲ್ಲೇ.
ಹ್ಞೂ ಹ್ಞೂ
ಗುಳಿಗೆ ತೊಗೊಂಡು ಬಿಸಿನೀರು ಕುಡಿಯುವ, ತಣ್ಣೀರು ಕುಡಿಬೇಡ ಅಂತ ಎಲ್ಲ ಇದನ್ನು ಹೇಳಿದನ್ರಿ ನಾ.
ಹ್ಞೂ
ಅದೆಲ್ಲ ನಾ ಅದು ತಲೆಗೆ ಹಾಕಿ ಬಿದ್ದಾಳಲ್ರಿ, ಯಾಕೆ ಕೈ ಕೊಟ್ಟ ಗುಳಿಗೆ ತೊಗೊಂಡಾಳ ಅಂತ ಅನ್ನೋದು ನಾನು ನೋಡ್ಯಲ್ರಿ.
ಎಷ್ಟು ಮಂದಿ ಮಕ್ಳು ರೀ ನಿಮಗೆ?
3 ಮಂದಿ ಹೆಣ್ಮಕ್ಳು, ಒಂದು ಗೌಣ.
ಈ ಹೆಣ್ಮಗಳು ಎಷ್ಟನೇದಕ್ಕೆ ರೀ?
ಎರಡನೇದಾಕಿ.
ಎರಡನೇದಕ್ಕೆ.
ಹ್ಞೂ,
2 ತಿಂಗಳಾತ್ರಿ ಮದುವೆಯಾಗಿ.
3-4 ತಿಂಗಳು ಆಯ್ತು. 3.
ಮನ್ಯಾಗ ಏನು ಕಿರಿಕಿರಿ ಇರಲಿಲ್ಲ.
ಇಲ್ಲ ಇಲ್ಲ ಇಲ್ಲ. ಅರ್ಜುನ್ ಹೂವಾರ್, ಅರ್ಜುನ್ ನಿಂಗಾರಪ್ಪ ಹೂವಾರ್.
ನಿಮ್ಮ ಹೆಸ್ರು ಹೇಳ್ರಿ.
ಮದುವೆ ಮಗಳು ಚಲೋ ಅಂತಲೇ ಮದುವೆ ಮಾಡಿಕೊಡ್ರಿ. ಮದುವೆ ಹಂಗೇನಿಲ್ಲ ರೀ ಸರ್.
ಅಲ್ರಿ, ಎಲ್ಲ ತಂದೆ ತಾಯಿ ಅದೇ ಬಯಸ್ತಾರ, ಚಲೋ ಇರಲಿ ಮಗಳ, ಮಕ್ಕಳು ಚಲೋ ಇರ್ಲಿ ಅಂತ ಮಾಡ್ತಾರ.
ಹ್ಞೂ ಹೌದು, ಹಾಂ ಹಾಂ ಹೌದು.
3 ತಿಂಗಳದಾಗ ಹಿಂಗಾಯ್ತು ಅಂತಂದ್ರೆ.
ಅದೆಲ್ಲ ಏನು ಸಮಸ್ಯೆ ಇಲ್ಲ ರೀ ಸರ್. ಅಕ್ಕನ ಮಗ ಕೊಟ್ಟದ್ರಿ, ಒಳ್ಳೇದು. ಅವ್ರ ಬಡ್ಡಿಯಿಂದಾರು ಕೊಡ್ತಾವಂತ ಹೇಳಿದೆ, ಹಂಗೇನು ಸಮಸ್ಯೆ ಇರಾಕಲ್ಲ.
ಆರಾಮಿಲ್ಲ ಅಂತ ಹೇಳ್ತಿದ್ರು ಅವ್ರು. ಏನು ಪ್ರಾಬ್ಲಮ್ ಇತ್ತು ಹುಡುಗಿ?
ಜ್ವರ ಜ್ವರ ಏಕ ಬರ್ತಿದ್ದು ರೀ.
ಹಾಂ,
ಸ್ವಲ್ಪ ಆಟಿಂದ ಸ್ವಲ್ಪ ತೊಂದರೆ ಇದ್ದಾರೆ.
ಏನ್ರಿ?
ಇದು ಎದೆ ನೋಯ್ತೈತೆ ಅಂತ ಸ್ವಲ್ಪ ಇದನ್ನು ಮಾಡ್ತಾರೆ. ನಿನ್ನೆ ಉಪಾರ ಕರೆ ತೋರ್ಸ್ಕೊಂಬಂದ್ರು ರೀ ಡಾಕ್ಟರ್ ಕಡೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಗಂಡ ತೋರ್ಸ್ಕೊಂಬಂದು, ನಾವೇನು ಇಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಗಂಡ ಚಲೋ ಇದ್ದಾರೆ, ಏನು ಸಮಸ್ಯೆ ಇಲ್ಲ.
ಏನು ಜಗಳದು ಇತ್ತೇನು?
ಇಲ್ಲ ಇಲ್ಲ ರೀ, ಏನು ರೀ, ಏನು ಅಕ್ಕ ಏನು ಚಲೋ.
ಅವ್ ಗಂಡನದು ಕಿರಿಕಿರಿ? ಹಾಂ, ಎಲ್ಲ ಚಲೋನೇ ಇದ್ರು.
ಮತ್ತು ಏಕಾಏಕಿ ಏನು ಜೋಳಕ್ಕೆ ಬಡಿಯೋ ಔಷಧ ತೊಗೊಳೋದಂಥದ್ದು ಏನಂತ?
ಮನ್ಯಾಗ ಯಾರ್ದಾರ
ನಿನ್ನೆ ಗುಳಿಗೆ ತೊಗೊಳಕ್ಕೆ ಹೋಗಿ ಆಕೆ ತಲೆಗೆ ಚಕ್ರ ಬಂದ್ರೆ 11 ಗಂಟೆ ಸುಮಾರು ನಾನು ಮಾತಾಡಿದ ಆಕೆ ನಂಬಲ್ಲೇ.
ಹ್ಞೂ ಹ್ಞೂ
ಗುಳಿಗೆ ತೊಗೊಂಡು ಬಿಸಿನೀರು ಕುಡಿಯುವ, ತಣ್ಣೀರು ಕುಡಿಬೇಡ ಅಂತ ಎಲ್ಲ ಇದನ್ನು ಹೇಳಿದನ್ರಿ ನಾ.
ಹ್ಞೂ
ಅದೆಲ್ಲ ನಾ ಅದು ತಲೆಗೆ ಹಾಕಿ ಬಿದ್ದಾಳಲ್ರಿ, ಯಾಕೆ ಕೈ ಕೊಟ್ಟ ಗುಳಿಗೆ ತೊಗೊಂಡಾಳ ಅಂತ ಅನ್ನೋದು ನಾನು ನೋಡ್ಯಲ್ರಿ.
ಎಷ್ಟು ಮಂದಿ ಮಕ್ಳು ರೀ ನಿಮಗೆ?
3 ಮಂದಿ ಹೆಣ್ಮಕ್ಳು, ಒಂದು ಗೌಣ.
ಈ ಹೆಣ್ಮಗಳು ಎಷ್ಟನೇದಕ್ಕೆ ರೀ?
ಎರಡನೇದಾಕಿ.
ಎರಡನೇದಕ್ಕೆ.
ಹ್ಞೂ,
2 ತಿಂಗಳಾತ್ರಿ ಮದುವೆಯಾಗಿ.
3-4 ತಿಂಗಳು ಆಯ್ತು. 3.
ಮನ್ಯಾಗ ಏನು ಕಿರಿಕಿರಿ ಇರಲಿಲ್ಲ.
ಇಲ್ಲ ಇಲ್ಲ ಇಲ್ಲ. ಅರ್ಜುನ್ ಹೂವಾರ್, ಅರ್ಜುನ್ ನಿಂಗಾರಪ್ಪ ಹೂವಾರ್.
ನಿಮ್ಮ ಹೆಸ್ರು ಹೇಳ್ರಿ.